ಯಲ್ದೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಸಭೆ. 2023-24ನೇ ಸಾಲಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಸಭೆ ಶ್ರೀನಿವಾಸಪುರ ತಾಲೂಕಿನ ಯಲ್ದೂರುನಲ್ಲಿರುವ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಡೆಯಿತು. ಈ ಸಮಯದಲ್ಲಿ ಸಂಘದ ಅಧ್ಯಕ್ಷರಾದ ಬೇವಿ ಆದಿನಾರಾಯಣ ಮಾತನಾಡಿ, ನಮ್ಮ ಸಹಕಾರ ಸಂಘದಲ್ಲಿ 2023-24ನೇ ಸಾಲಿನಲ್ಲಿ 5.90 ಲಕ್ಷ ರೂಪಾಯಿ ವ್ಯವಹಾರ ಲಾಭ ಮತ್ತು 2.6 ಲಕ್ಷ ರೂಪಾಯಿ ನಿವ್ವಳ ಲಾಭ ಬಂದಿದ್ದು, ಬಂದಿರುವ ಲಾಭಾಂಶದಲ್ಲಿ ಸದಸ್ಯರಿಗೆ ಬೋನಸ್ ಸಹ ನೀಡುತ್ತಿದೆ. ರೈತರು ಒಳ್ಳೆ ಗುಣಮಟ್ಟದ ಹಾಲನ್ನ ಹಾಕುತ್ತಿರುವುದರಿಂದ ಸಂಸ್ಥೆ ಹಾಗೂ ನಮಗೆ ಕೂಡ ಲಾಭ ಬರುತ್ತಿದೆ. ರೈತರ ಬೇಡಿಕೆಯಂತೆ ಕೋಚಿಮಲ್ ಚುನಾವಣೆಯ ನಂತರ ಹಾಲು ಕರೆಯುವ ಯಂತ್ರಗಳನ್ನು ಅಳವಡಿಸಲಾಗುವುದು ಎಂದರು. ವೆಂಕಟೇಶ್, NKS TV4 news, Kolar.
ಇಲ್ಲ ಅಂತ ನಮ್ಮ ನೆಂಟರು ನಮ್ ಇದು ಅಂದ್ಕೊಂಡು ನಾನು ಇಲ್ಲಿ ಕಳಿಸಿದ್ರೇನು ಅಲ್ಲಿ ಒಕ್ಕೂಟದಲ್ಲಿ ಸುಮ್ಮನೆ ಹಂಗೆ ಇಡ್ತಾರೆ, ಅದು ಪಾಸ್ ಮಾಡಲ್ಲ. ಸುಮಾರು 18,000 ಲೀಟರ್ ಒಂದು ಟ್ಯಾಂಕರ್ ಅಲ್ಲಿ ಹೋಗುತ್ತೆ. 183 ಬಂದ್ರೆ ಒಂದು BMC 3,000 file ಆಗುತ್ತೆ. 3,000 ಫೈಲ್ ಆದಾಗ ಒಂದು 18,000 ಲೀಟರ್ದು ಟ್ಯಾಂಕರ್ ಫೈಲ್ ಆಗುತ್ತೆ. 18,000 ಇಂಟು 8 ರೂಪಾಯಿ 8 ಪೈಸೆ ಹಾಕೊಳ್ಳಿ, ಎಷ್ಟು ದುಡ್ಡು ರೈತರಿಗೆ ಬರಲ್ವೋ ಅಂತ ಸಂಘಕ್ಕೆ ಪ್ಲಸ್ ಅದಕ್ಕೆ ನಾವ್ ಏನಕ್ಕಂದ್ರೆ ಗುಣಮಟ್ಟ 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 ಅಂದ್ರೆ ಆ ದುಡ್ಡು ಪ್ರತಿಯೊಬ್ಬರು ರೈತರಿಗೆ ತಲುಪ್ಲಿ ಅಂತ ಬರೋ ಅವಕಾಶ ಇದೆ. ಬಟ್ ನಮ್ಮ ಕೈಯಲ್ಲಿ ಅದನ್ನ ತರಿಸ್ಕೊಳ್ಳೋ ಜವಾಬ್ದಾರಿ ಇದೆ. ಬಟ್ ನಾವು ಸೋಲ್ತಾ ಇದೀವಿ. ಇದು ಆ ಗುಣಮಟ್ಟ ಬರಕ್ ಏನ್ ಮಾಡ್ಬೇಕಂದ್ರೆ ನಾವು ಫಸ್ಟ್ ಮೊದಲಿಗೆ ಒನ್ ಫೀಡ್ ಅನ್ನ ವಾಡಿಕೆ ಮಾಡಬೇಕು. ಅಂದ್ರೆ ನಾವು ಚಕ್ಲಿನ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ತಿನ್ನಲ್ಲ, ನಾವು ಮಿಕ್ಚರ್ನ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ತಿನ್ನಲ್ಲ ನಾವು. ಅದೇ ತರ ನಮರ್, ಅದು ನಮರ್ ಆಗ್ತದಲ್ವಾ, ಅದಕ್ಕೆ ಸಿಗಬೇಕು. ಅದಕ್ಕೆ ಅದು ಏನ್ ಸಿಗುತ್ತೋ ಅದನ್ನ ತಿಂದಾಗ ಅದು ಹಸು ನಮರ್ ಹಾಕೊಂಡಾಗ ಆ ಫೀಡ್ ಅಲ್ಲಿ ಇರೋದು ಏನಿದೆಯೋ ಮಿನರಲ್ಸ್ ಅವೆಲ್ಲ ಸಿಗ್ಬಿಟ್ಟು ನಿಮ್ ಗುಣಮಟ್ಟ ಸುಧಾರಣೆಗೆ ಬರುತ್ತೆ. ಆ ಪೌಡ್ರು ಕಡ್ಡಾಯವಾಗಿ ಹಾಕ್ಬೇಕು. ಒಂದ್ 50 ಗ್ರಾಮ್ ಹಾಕಿದಾಗ ಅದು ಹಾಲು ಕೊಡ್ಲಿ ಕೊಡ್ದಿರ ಇರ್ಲಿ, ನಿಮ್ಮ ಹಸು ಸೆಮೆನ್ ಕರೆಕ್ಟ್ ಆಗಿ ಬರುತ್ತೆ. ಮತ್ತೆ ಮಿಲ್ಕ್ ಫೀವರ್ ಅಂತಲ್ಲ ಬಿದ್ದೋಗುತ್ತೆ, ಎತ್ತೋದು ಅಲ್ಲೆಲ್ಲ ಸರ್ ಎತ್ತೋದು ಮಿಷನಟ್ ಲಂಪೆಂಡ ಅಂತ ತುಂಬಾ ಊರುಗಳಲ್ಲಿ. ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ವಿಸ್ತರಣಾಧಿಕಾರಿಗಳು, ಈ ಯಲ್ದೂರು ಹಾಲು ಉತ್ಪಾದಕ ಸಹಕಾರ ಸಂಘದ ವಿಸ್ತರಣಾಧಿಕಾರಿಯಾಗಿ ನಾನು 1/9/2024ರಿಂದ ಇಲ್ಲಿ ಬಂದಿದ್ದೇನೆ. ಇವತ್ತು 2023-24ನೇ ಸಾಲಿನ ಸಾಮಾನ್ಯ ಸಭೆಯು ಇದ್ದು, ಇದು ಈ ಸಾಮಾನ್ಯ ಸಭೆಗೆ ನಾನು ಹಾಜರಿದ್ದೇನೆ. ಮತ್ತೆ ಇದರಲ್ಲಿ ಸುಮಾರು ಎಷ್ಟು ಲೀಟ್ರು, 60 ಲೀಟರ್ ಹಾಲನ್ನು ಶೇಖರಣೆ ಮಾಡುತ್ತಿದ್ದು, ಮತ್ತೆ ಗುಣಮಟ್ಟವನ್ನು ಕಾಪಾಡಿಕೊಂಡು ಹೋಗ್ತಿದ್ದು, ಮತ್ತೆ ಈ ಸಂಘದಲ್ಲಿ ಸುಮಾರು ವಾರ್ಷಿಕ ವ್ಯಾಪಾರ ಲಾಭ 5,90,139 ರೂಪಾಯಿ, ಮತ್ತೆ ಖರ್ಚುಗಳೆಲ್ಲ ಹೋಗ್ಬಿಟ್ಟು ಸುಮಾರು ಒಂದು 3 ಲಕ್ಷವರೆಗೂ ನಿವ್ವಳ ಲಾಭ ಬಂದು, ಮತ್ತೆ ಇದರಲ್ಲಿ ಉತ್ಪಾದಕರಿಗೆ ಬೋನಸ್ಸು ಸುಮಾರು 1.5 ರೂಪಾಯಿಂದ ಹಿಡಿದು 2 ರೂಪಾಯಿವರೆಗೂ ಬರುತ್ತಿದ್ದು, ಸಂಘ ಉತ್ತಮವಾಗಿ ನಡೆಯುತ್ತಿರುತ್ತದೆ.
ಒಂದು ನಿಮಿಷ ಕಂಟಿನ್ಯೂ ಮಾಡಿ ಸರ್.
ಮತ್ತೆ ಇಲ್ಲಿ ಹಾಲು ಕರೆಯುವ ಸಾಮೂಹಿಕ ಹಾಲು ಕರೆಯುವ ಯಂತ್ರಗಳ ಘಟಕವನ್ನು ಅಳವಡಿಸಲು ಕೋರಿದ್ದು, ಸಂಘದಲ್ಲಿ ಸದಸ್ಯರು ಮತ್ತು ಸಂಘದ ಅಧ್ಯಕ್ಷರು ಮತ್ತು ನಿರ್ದೇಶಕರು ಮತ್ತು ಈ ಊರಿನ ಎಲ್ಲರೂ ಸಂಘದ ಸಾಮೂಹಿಕ ಹಾಲು ಕರೆಯುವ ಘಟಕದ ಸ್ಥಾಪನೆ ಮಾಡಲು ತಿಳಿಸಿದ್ದು, ಅಳವಡಿಸಲು ತಿಳಿಸಿದ್ದು. ಇದನ್ನು ಮೇಲಾಧಿಕಾರಿಗಳಿಗೆ ತಿಳಿಸಿ ನಾನು ಇದರ ಬಗ್ಗೆ ಚರ್ಚಿಸಿ ಅದರ ಬಗ್ಗೆ ಕ್ರಮ ಬಿಡಲು ತಿಳಿಸುತ್ತೇನೆ.
ನಾರಾಯಣ, ನಾನು ಸುಮಾರು 30-35 ವರ್ಷದಿಂದ ಅಧ್ಯಕ್ಷರಾಗಿ, ಡೈರೆಕ್ಟ್ರಾಗಿ, ಪ್ರಾರಂಭ ದಿವಸದಿಂದ ನಾನು ಡೈರೆಕ್ಟ್ರು, ಅಧ್ಯಕ್ಷರು ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಅದು ಅಲ್ಲದೆ ಒಳ್ಳೆ ಲಾಭಾಂಶ ಬಂದಿದೆ. ಎಲ್ಲ ಸರಿಯಾಗಿ ನೋಡಿಕೊಂಡು ನಾನು ಹೋಗ್ತಾ ಇದ್ದೀನಿ. ಇವಾಗ ನಮ್ಮ ಸಂಘದಲ್ಲೇ ಇವಾಗ ಹಾಲು ಕರೆಯುವ ಯಂತ್ರಗಳನ್ನ ಹಾಕಿಸ್ಬೇಕು ಅಂತ ಹೇಳಿದ್ರು. ನಾವು ಶೆಡ್ ಹಾಕ್ಸ್ಕೊಂಡು ಅದರಲ್ಲೇ ಹಾಕ್ಸ್ಬೇಕು ಅಂತ ನೋಡ್ತಾ ಇದ್ವು. ಅದು ಶೆಡ್ಡಿಲ್ಲ, ನಾವು ಮೋಲ್ಡ್ ಹಾಕ್ಸ್ಬಿಟ್ಟು ಮುಂದೆ ಹಾಲು ಕರೆಯುವ ಯಂತ್ರ ತೆಗ್ದಾಕ್ಬಿಟ್ರೆ ನಾವು ಮುಂದೆ ಮೋಲ್ಡ್ ಹಾಕಿದ್ರೆ ಅನುಕೂಲ ಆಗುತ್ತೆ ಅಂತ ಯೋಚನೆ ಮಾಡ್ತಾಯಿದ್ರೆ, ನಮ್ಮ ಈ ಸಭೆಯಲ್ಲೇ ಕರೆದು ನೆಕ್ಸ್ಟು ತಿಂಗಳು ಶೆಡ್ಡೇನಾ ಮೋಲ್ಡೇನಾ ಅಂತ ಕೇಳಿಕೊಂಡು ನಾವು ಅದನ್ನು ಸರಿ ಮಾಡ್ತೀವಿ.
ಟೋಟಲ್ ಎಷ್ಟು ಲೀಟರ್ ಆಗ್ತಾ ಇದ್ದೀರಾ?
ಸರ್, 800 ಚಿಲ್ಲರೆ.
ಸರ್ಕಾರದಿಂದ ಬರುವಂಥ ಸೌಲಭ್ಯಗಳೆಲ್ಲ ಅವ್ರು ಕೊಡ್ತಾ ಇದ್ದೀರಾ?
ಏನು ನಮ್ಮದು ಪಾಸ್ ಆದರೆ ಕೊಡ್ತಾರೆ ಸರ್,
ಏನು ಸೌಲಭ್ಯಗಳು ಇಲ್ಲ ಸರ್. ಏನು ಸೌಲಭ್ಯನೂ ಇಲ್ಲ ಸರ್.
ಪಾಸ್ ಆದರೆ ಕೊಡ್ತಾರೆ.